ನಮಸ್ಕಾರ ಎಲ್ರಿಗೂ, TECH World ಯೂಟ್ಯೂಬ್ ಚಾನೆಲ್ಗೆ ಮತ್ತೊಮ್ಮೆ ಸ್ವಾಗತ. ಫ್ರೆಂಡ್ಸ್, ಪ್ರೀವಿಯಸ್ ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳಿದ್ದೆ, ಹೊಸ ರೇಷನ್ ಕಾರ್ಡ್ ಅನ್ನ ಈಗ ಅಂದ್ರೆ ಇದೇ ಜನವರಿ ಮೊದಲನೇ ವಾರದಲ್ಲೇ ಯಾರ್ಯಾರೆಲ್ಲ ಹೊಸ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡಿದ್ದೀರಾ ಅವ್ರಿಗೆಲ್ಲ ಸರ್ಕಾರದಿಂದ ಹೊಸ ರೇಷನ್ ಕಾರ್ಡ್ ಅನ್ನ ಅಪ್ರೂವ್ ಮಾಡಿ ಕೊಡ್ತಾರೆ ಅಂತ ಹೇಳಿದ್ದೆ. ಇನ್ ಕೇಸ್ ನೀವು ಕೂಡ ಹೊಸ ರೇಷನ್ ಕಾರ್ಡ್ಗೆ ಏನಾದ್ರೂ ಅಪ್ಲೈ ಮಾಡಿದ್ರೆ ಈ ವರ್ಷ ಅಂದ್ರೆ ಇದೇ ಮೊದಲನೇ ವಾರದಲ್ಲೇ ಹೊಸ ರೇಷನ್ ಕಾರ್ಡ್ ಅನ್ನ ಅಪ್ರೂವ್ ಮಾಡಿ ಆ ಅಪ್ರೂವ್ ಆದವರ ಕ್ಯಾಂಡಿಡೇಟ್ ಲಿಸ್ಟ್ ಅನ್ನ ಸರ್ಕಾರವು ರಿಲೀಸ್ ಮಾಡಲಿದೆ. ಹೌದು ಫ್ರೆಂಡ್ಸ್, ಆ ಲಿಸ್ಟ್ ಅನ್ನ ರಿಲೀಸ್ ಮಾಡಿದ ನಂತರ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡಿದಂತ ಕ್ಯಾಂಡಿಡೇಟ್ಸ್ ಗಳು ಆ ಅಪ್ರೂವ್ ಆದ ರೇಷನ್ ಕಾರ್ಡ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಬಹುದು. ಆದ್ರೆ ಫ್ರೆಂಡ್ಸ್, ತಮ್ನೇಲ್ ಅಲ್ಲಿ ನೀವು ನೋಡಿರುವ ಹಾಗೆ ಈ ವಿಡಿಯೋದಲ್ಲಿ ನಾನ್ ನಿಮ್ಗೆ ರೇಷನ್ ಕಾರ್ಡ್ ರಿಲೇಟೆಡ್ ಇರುವಂತ ಎಲ್ಲ ಇನ್ಫಾರ್ಮೇಶನ್ ಹಾಗೆ ರೇಷನ್ ಕಾರ್ಡ್ ಅನ್ನ ನೀವು ಹೇಗೆ ಡೌನ್ಲೋಡ್ ಮಾಡ್ಕೊಳ್ಬಹುದು. ಮತ್ತೊಂದು ಇಂಪಾರ್ಟೆಂಟ್ ಥಿಂಗ್ ಏನಂದ್ರೆ, ರೇಷನ್ ಕಾರ್ಡ್ ಅನ್ನ ನೀವು ಡೌನ್ಲೋಡ್ ಮಾಡ್ಕೊಳ್ಳುವಾಗ Specimen copy ಅಥವಾ ವಾಟರ್ ಮಾರ್ಕ್ ಅಂತ ಈ ತರ ಕಾಪಿ ನಿಮ್ಗೆ ಡಿಸ್ಪ್ಲೇ ಆಗತ್ತೆ. ಫ್ರೆಂಡ್ಸ್, ನೀವು ರೇಷನ್ ಕಾರ್ಡ್ ಅನ್ನ ಹೇಗೋ ಡೌನ್ಲೋಡ್ ಮಾಡ್ಕೊಳ್ಬಹುದು, ಬಟ್ ಆದ್ರೆ ಈ Specimen ಕಾಪಿಯನ್ನ ಹೇಗೆ ನೀವು ರಿಮೂವ್ ಮಾಡಿ ನಿಮ್ಮ ಒರಿಜಿನಲ್ ರೇಷನ್ ಕಾರ್ಡ್ ಕಾಪಿಯನ್ನ ಹೇಗೆ ಡೌನ್ಲೋಡ್ ಮಾಡ್ಕೊಳ್ಬಹುದು ಅಂತ ನಾನ್ ನಿಮ್ಗೆ ಈಗ ತಿಳಿಸ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ವಿಡಿಯೋನ ಲೈಕ್ ಮಾಡಿ, ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಫ್ರೆಂಡ್ಸ್, ಫಸ್ಟ್ ನೀವು ಯಾವ್ದಾದ್ರೂ ಬ್ರೌಸರ್ ಅನ್ನ ಓಪನ್ ಮಾಡ್ಕೊಳ್ಳಿ. ಅದಾದ ನಂತರ ಸರ್ಚ್ ಬಾರ್ ಅಲ್ಲಿ ಆಹಾರ ಅಂತ ಟೈಪ್ ಮಾಡಿ ಸರ್ಚ್ ಮಾಡಿ. ಆವಾಗ ಈ ತರ ನಿಮ್ಗೆ ಆಹಾರ ರಿಲೇಟೆಡ್ ಇರುವಂತ ಎಲ್ಲ ಲಿಂಕ್ಸ್ ಗಳು ಡಿಸ್ಪ್ಲೇ ಆಗತ್ತೆ. ಇದ್ರಲ್ಲಿ ಇಲ್ಲಿ ಕಾಣ್ತಾ ಇರುವ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಯಾವಾಗ ನೀವು ಕ್ಲಿಕ್ ಮಾಡ್ತೀರಾ ಆವಾಗ ಈ ತರ ನಿಮ್ಗೆ ರೇಷನ್ ಕಾರ್ಡಿನ ಅಫಿಷಿಯಲ್ ವೆಬ್ಸೈಟ್ ಓಪನ್ ಆಗತ್ತೆ. ಫ್ರೆಂಡ್ಸ್, ರೇಷನ್ ಕಾರ್ಡ್ ರಿಲೇಟೆಡ್ ಇರುವಂತ ಎಲ್ಲಾ ಸರ್ವಿಸಸ್ಗಳು ಇದೇ ಅಫಿಷಿಯಲ್ ವೆಬ್ಸೈಟ್ ಅಲ್ಲಿ ಆಗತ್ತೆ. ಲೈಕ್ ನಿಮ್ಮ ಹೊಸ ರೇಷನ್ ಕಾರ್ಡ್, ರೇಷನ್ ಕಾರ್ಡ್ ಅಲ್ಲಿ ಏನಾದ್ರೂ ಕರೆಕ್ಷನ್ ಮಾಡ್ಕೊಳ್ಳೋದಿದ್ರೆ, ಇನ್ನೂ ಮತ್ತೊಂದು ಅಂತ ರೇಷನ್ ಕಾರ್ಡಿನ ಎಲ್ಲಾ ಸರ್ವಿಸಸ್ ಗಳನ್ನ ಇದೇ ಅಫಿಷಿಯಲ್ ವೆಬ್ಸೈಟ್ ಅಲ್ಲಿ ಪ್ರೊವೈಡ್ ಮಾಡಿದ್ದಾರೆ. ಫ್ರೆಂಡ್ಸ್, ಸ್ಕ್ರೀನ್ ಅಲ್ಲಿ ನೀವ್ ನೋಡ್ತಾ ಇರುವ ಹಾಗೆ ಈ ಸೇವೆಗಳು ಅಂತ ಇದೆ. ಇದೇ ಆಪ್ಷನ್ ಅನ್ನ ಕ್ಲಿಕ್ ಮಾಡಿ ನೀವು ರೇಷನ್ ಕಾರ್ಡ್ ರಿಲೇಟೆಡ್ ಇರುವಂತ ಸರ್ವಿಸಸ್ ಗಳನ್ನ ಮಾಡ್ಕೊಳ್ಬಹುದು. ಫ್ರೆಂಡ್ಸ್, ಈ ಸೇವೆಗಳು ಅಂತ ಇರುವ ಆಪ್ಷನ್ ಅನ್ನ ಕ್ಲಿಕ್ ಮಾಡಿದ ನಂತರ ಈ ತರ ಇಂಟರ್ಫೇಸ್ ಓಪನ್ ಆಗತ್ತೆ. ಇದರಲ್ಲಿ ಲೆಫ್ಟ್ ಸೈಡ್ ಕಾರ್ನರ್ ಅಲ್ಲಿ ನೀವ್ ನೋಡೋದಾದ್ರೆ ಆಗ್ಲೇ ನಾನು ಹೇಳಿರುವಂತ ಎಲ್ಲಾ ಆಪ್ಷನ್ಸ್ ಗಳನ್ನ ಅವರು ಇಲ್ಲಿ ಪ್ರೊವೈಡ್ ಮಾಡಿದ್ದಾರೆ. ಲೈಕ್ ನಿಮ್ಮ ಹೊಸ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡೋದಿದ್ರೆ, ರೇಷನ್ ಕಾರ್ಡ್ ಅಲ್ಲಿ ಏನಾದ್ರೂ ಅಡ್ರೆಸ್ ಚೇಂಜ್ ಮಾಡೋದಿದ್ರೆ, ಯಾವ್ದಾದ್ರು ಕ್ಯಾಂಡಿಡೇಟ್ ಅನ್ನ ರೇಷನ್ ಕಾರ್ಡ್ ಅಲ್ಲಿ ಆಡ್ ಮಾಡೋದಿದ್ರೆ, ಡಿಲೀಟ್ ಮಾಡೋದಿದ್ರೆ, ಅಥವಾ ರೇಷನ್ ಕಾರ್ಡಿನ ಸ್ಟೇಟಸ್ ಅನ್ನ ಚೆಕ್ ಮಾಡೋದಿದ್ರು ಕೂಡ ನೀವು ಇದೇ ಆಪ್ಷನ್ ಅನ್ನ ಕ್ಲಿಕ್ ಮಾಡಿ ನಿಮ್ಮ ಸರ್ವಿಸಸ್ ಗಳನ್ನ ಮಾಡ್ಕೊಳ್ಬಹುದು. ಫ್ರೆಂಡ್ಸ್, ಫಸ್ಟ್ ನೀವಿಲ್ಲಿ ನೋಡೋದಾದ್ರೆ ಈ ಪಡಿತರ ಚೀಟಿ ಅಂತ ಇದೆ. ಇದ್ರಲ್ಲಿ ತುಂಬಾ ಆಪ್ಷನ್ಸ್ ಗಳನ್ನ ಎನೇಬಲ್ ಮಾಡಿದ್ದಾರೆ. ಲೈಕ್ ನೀವು ಹೊಸ ರೇಷನ್ ಕಾರ್ಡ್ಗೆ ಏನಾದ್ರೂ ಅಪ್ಲೈ ಮಾಡಿದ್ರೆ ಆ ರೇಷನ್ ಕಾರ್ಡ್ ಅನ್ನ ನೀವು ಚೆಕ್ ಮಾಡ್ಕೊಳ್ಬಹುದು, ನಿಮ್ ರೇಷನ್ ಕಾರ್ಡಿನ ವಿಲ್ಲಿಂಗ್ನೆಸ್ ಅನ್ನ ಚೆಕ್ ಮಾಡ್ಕೊಳ್ಬಹುದು, ಆಧಾರ್ ಅಪ್ಡೇಟ್ ಅನ್ನ ಮಾಡ್ಕೊಳ್ಬಹುದು, ರೇಷನ್ ಕಾರ್ಡ್ ರಿಜೆಕ್ಟ್ ಆದವರ ಲಿಸ್ಟ್ ಅನ್ನ ಚೆಕ್ ಮಾಡ್ಕೊಳ್ಬಹುದು, ರೇಷನ್ ಕಾರ್ಡ್ಗೆ you I D link ಅನ್ನ ಮಾಡ್ಕೊಳ್ಬಹುದು. ಫೈನಲಿ ರೇಷನ್ ಕಾರ್ಡ್ ಅಪ್ರೂವ್ ಆಗದೆ ಇರುವ ಲಿಸ್ಟ್ ಅನ್ನ ಕೂಡ ಈ ಆಪ್ಷನ್ ಅಲ್ಲಿ ನೀವು ಚೆಕ್ ಮಾಡ್ಕೊಳ್ಬಹುದು. ಫ್ರೆಂಡ್ಸ್, ಇಷ್ಟು ಸರ್ವಿಸಸ್ ಗಳು ಈ ಪಡಿತರ ಚೀಟಿಯಲ್ಲಿ ಬರತ್ತೆ. ಈಗ ನೆಕ್ಸ್ಟ್ ನೋಡೋದಾದ್ರೆ ಈ ಸ್ಥಿತಿ ಅಂತ ಇದೆ. ಇದ್ರಲ್ಲಿ ಹೊಸ ಹಾಗೂ ಹಾಲಿ ಪಡಿತರ ಚೀಟಿಯ ಸ್ಥಿತಿ ಅಂತ ಇದೆ. ಅಂದ್ರೆ ನೀವು ಹೊಸದಾಗಿ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡಿದ್ರೆ ಅಥವಾ ಈಗ ಎಕ್ಸಿಸ್ಟ್ ಅಲ್ಲಿರುವಂತ ರೇಷನ್ ಕಾರ್ಡ್ ಸ್ಟೇಟಸ್ ಅನ್ನ ನೀವಿಲ್ಲಿ ಚೆಕ್ ಮಾಡ್ಕೊಳ್ಬಹುದು. ನೆಕ್ಸ್ಟ್ ತಿದ್ದುಪಡಿ ವಿನಂತಿಯ ಸ್ಥಿತಿ ಅಂತ ಇದೆ. ನೀವು ರೇಷನ್ ಕಾರ್ಡ್ ಕರೆಕ್ಷನ್ಗೆ ಏನಾದ್ರೂ ಅಪ್ಲೈ ಮಾಡಿದ್ರೆ ಆ ಪರ್ಟಿಕ್ಯುಲರ್ ಸ್ಟೇಟಸ್ ಅನ್ನ ಈ ಆಪ್ಷನ್ ಥ್ರೂ ನೀವು ಚೆಕ್ ಮಾಡ್ಕೊಳ್ಬಹುದು. ಹಾಗೆ ರೇಷನ್ ಕಾರ್ಡಿನ ಡಿಬಿಟಿ ಸ್ಟೇಟಸ್ ಅನ್ನ ಕೂಡ ಡಿಬಿಟಿ ಸ್ಥಿತಿ ಅಂತ ಇರುವ ಆಪ್ಷನ್ ಅನ್ನ ಕ್ಲಿಕ್ ಮಾಡಿ ನೀವು ಚೆಕ್ ಮಾಡ್ಕೊಳ್ಬಹುದು. ಫ್ರೆಂಡ್ಸ್, ನೀವು ರೇಷನ್ ಕಾರ್ಡ್ಗೆ ಏನಾದ್ರೂ ಅಪ್ಲೈ ಮಾಡಿದ್ರೆ ಅಥವಾ ತಿದ್ದುಪಡಿಗೆ ಏನಾದ್ರೂ ಅಪ್ಲೈ ಮಾಡಿದ್ರೆ ಆ ಪರ್ಟಿಕ್ಯುಲರ್ ಸ್ಟೇಟಸ್ ಅನ್ನ ಹೇಗೆ ಚೆಕ್ ಮಾಡೋದಂತ ನಾನ್ ನಿಮ್ಗೆ ಇಲ್ಲಿ ತಿಳಿಸ್ತಾ ಇದ್ದೀನಿ. ಸೊ ಅದಕ್ಕೆ ಫಸ್ಟ್ ನೀವು ತಿದ್ದುಪಡಿ ವಿನಂತಿಯ ಸ್ಥಿತಿ ಅಂತ ಇರುವ ಸೆಕೆಂಡ್ ಆಪ್ಷನ್ ಅನ್ನ ಕ್ಲಿಕ್ ಮಾಡಿ. ಫ್ರೆಂಡ್ಸ್, ಈ ಇಂಟರ್ಫೇಸ್ ಅಲ್ಲಿ ನಿಮ್ಗೆ ನೀವು ಯಾವ ರೀಜನ್ಗೆ ಬಿಲಾಂಗ್ ಮಾಡ್ತೀರಾ ಆ ಪರ್ಟಿಕ್ಯುಲರ್ ರೀಜನ್ನಿನ ರೇಷನ್ ಕಾರ್ಡ್ ಸ್ಟೇಟಸ್ ಮಾಡ್ಯೂಲ್ ಅನ್ನ ಇವರು ಇಲ್ಲಿ ಪ್ರೊವೈಡ್ ಮಾಡಿದ್ದಾರೆ. ಲೈಕ್ ನೀವು ಬೆಂಗಳೂರು ಡಿಸ್ಟ್ರಿಕ್ಟ್ ರೀಜನ್ ಅಲ್ಲಿ ಇದ್ರೆ ಫಸ್ಟ್ ಲಿಂಕ್ ಅನ್ನ ಕ್ಲಿಕ್ ಮಾಡ್ಕೊಳ್ಬಹುದು. ಹಾಗೆ ಕಲಬುರ್ಗಿ ಅಥವಾ ಬೆಂಗಳೂರಿನ ಅರ್ಬನ್ ರೀಜನ್ ಅಲ್ಲಿ ಏನಾದ್ರೂ ಇದ್ರೆ ಸೆಕೆಂಡ್ ಲಿಂಕ್ ಅನ್ನ ಕ್ಲಿಕ್ ಮಾಡ್ಕೊಳ್ಬಹುದು. ಆರ್ ಎಲ್ಸ್ ಬೆಳಗಾವಿ ಅಥವಾ ಮೈಸೂರು ರೀಜನ್ ಅಲ್ಲಿ ಏನಾದ್ರೂ ನೀವಿದ್ರೆ ಥರ್ಡ್ ಲಿಂಕ್ ಅನ್ನ ಕ್ಲಿಕ್ ಮಾಡ್ಕೊಳ್ಬಹುದು. ಸೊ ಫ್ರೆಂಡ್ಸ್, ನೀವು ಯಾವ ರೀಜನ್ ಗೆ ಬಿಲಾಂಗ್ ಮಾಡ್ತೀರಾ ಆ ಪರ್ಟಿಕ್ಯುಲರ್ ಲಿಂಕ್ ಅನ್ನ ನೀವು ಇಲ್ಲಿ ಕ್ಲಿಕ್ ಮಾಡಿ. ಸೊ ಫ್ರೆಂಡ್ಸ್, ಅದಾದ ನಂತರ ನಿಮ್ಗೆ ಈ ತರ ಇಂಟರ್ಫೇಸ್ ಓಪನ್ ಆಗುತ್ತೆ. ಇದ್ರಲ್ಲಿಯೂ ಕೂಡ ತುಂಬಾನೇ ಆಪ್ಷನ್ಸ್ ಗಳನ್ನ ಎನೇಬಲ್ ಮಾಡಿದ್ದಾರೆ. ಲೈಕ್ ಒನ್ ಬೈ ಒನ್ ನೋಡೋದಾದ್ರೆ application status of new ration card applied ಅಂತ ಇದೆ. ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನೀವು, ಅಂದ್ರೆ ನೀವು ಹೊಸ ರೇಷನ್ ಕಾರ್ಡ್ಗೆ ಏನಾದ್ರೂ ಅಪ್ಲೈ ಮಾಡಿದ್ರೆ ಈ ತರ ಈ ಆಪ್ಷನ್ ಅನ್ನ ಕ್ಲಿಕ್ ಮಾಡಿ ಸೆಲೆಕ್ಟ್ ಏರಿಯಾದಲ್ಲಿ ನೀವು ಹಳ್ಳಿಯಲ್ಲಿದ್ರೆ ರೂರಲ್ ಅಂತ ಅಥವಾ ಸಿಟಿಯಲ್ಲಿದ್ರೆ ಅರ್ಬನ್ ಅಂತ ಇರುವ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಿ. ಅದಾದ ನಂತರ ಎಂಟರ್ ಎಕ್ನಾಲೆಜ್ಮೆಂಟ್ ನಂಬರ್ ಅಂತ ಇದೆ. ಫ್ರೆಂಡ್ಸ್, ಯಾವಾಗ ನೀವು ಹೊಸ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡಿರ್ತೀರಾ ಆ ಟೈಮಲ್ಲಿ ಒಂದು ಎಕ್ನಾಲೆಜ್ಮೆಂಟ್ ಫಾರ್ಮ್ ಜನರೇಟ್ ಆಗಿರತ್ತೆ. ಆ ಎಕ್ನಾಲೆಜ್ಮೆಂಟ್ ಫಾರ್ಮ್ ಅಲ್ಲಿ ಇವ್ರು ಕೇಳಿರುವಂತ ಎಕ್ನಾಲೆಜ್ಮೆಂಟ್ ನಂಬರ್ ಇರತ್ತೆ. ಆ ಎಕ್ನಾಲೆಜ್ಮೆಂಟ್ ನಂಬರ್ ಅನ್ನ ನೀವಿಲ್ಲಿ ಎಂಟರ್ ಮಾಡಿ ಗೋ ಅಂತ ಇರುವ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಹೊಸ ರೇಷನ್ ಕಾರ್ಡಿನ ರಿಲೇಟೆಡ್ ಬಂದಿರುವಂತ ಸ್ಟೇಟಸ್ ಅಲ್ಲಿ ಡಿಸ್ಪ್ಲೇ ಆಗತ್ತೆ. ಲೈಕ್ ಅಪ್ರೂವ್ ಆಗಿದ್ರೆ ಅಪ್ರೂವ್ ಅಂತ, ಅಥವಾ ಪ್ರೊಸೆಸ್ ಅಲ್ಲಿ ಏನಾದ್ರೂ ಇದ್ರೆ your application is under process ಅಂತ ಇನ್ಫಾರ್ಮೇಟಿವ್ ಮೆಸೇಜ್ ಇಲ್ಲಿ ಡಿಸ್ಪ್ಲೇ ಆಗತ್ತೆ. ಈಗ ನೆಕ್ಸ್ಟ್ ಆಪ್ಷನ್ ನೋಡೋದಾದ್ರೆ ಸ್ಟೇಟಸ್ ಆಫ್ ರೇಷನ್ ಕಾರ್ಡ್ ಅಂತ ಇದೆ. ಅಂದ್ರೆ ಈ ಆಪ್ಷನ್ ಅನ್ನ ಕ್ಲಿಕ್ ಮಾಡಿ ನೀವು ನಿಮ್ ರೇಷನ್ ಕಾರ್ಡಿನ ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೊಳ್ಬಹುದು. Next ration card amendment request status ಅಂತ ಇದೆ. ಫ್ರೆಂಡ್ಸ್, ನೀವು ರೇಷನ್ ಕಾರ್ಡ್ ಅಲ್ಲಿ ಏನಾದ್ರೂ ತಿದ್ದುಪಡಿ ಅಥವಾ ಕರೆಕ್ಷನ್ ಗೆ ಅಪ್ಲೈ ಮಾಡಿದ್ರೆ ಆ ಪರ್ಟಿಕ್ಯುಲರ್ ಸ್ಟೇಟಸ್ ಅನ್ನ ಈ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ನೀವು ಚೆಕ್ ಮಾಡ್ಕೊಳ್ಬಹುದು. Next U I D linking for R C member ಅಂತ ಇದೆ. ಅಂದ್ರೆ ರೇಷನ್ ಕಾರ್ಡ್ ಅಲ್ಲಿ ಇರುವಂತ ಕ್ಯಾಂಡಿಡೇಟ್ಸ್ ನ ಆಧಾರ್ ಕಾರ್ಡ್ ಲಿಂಕ್ ಅನ್ನ ಈ ಆಪ್ಷನ್ ಥ್ರೂ ನೀವು ಮಾಡ್ಕೊಳ್ಬಹುದು. Next status of D B T ಅಂತ ಇದೆ. ಇದ್ರಲ್ಲಿ ಆಸ್ ಯೂಶುವಲ್ ನಿಮ್ಗೆ ಗೊತ್ತಿರೋ ಹಾಗೆ ಅನ್ನಭಾಗ್ಯ ಯೋಜನೆ ಸ್ಟಾರ್ಟ್ ಆದಾಗ್ಲಿಂದ ಇದೇ ಆಪ್ಷನ್ ಅನ್ನ ಕ್ಲಿಕ್ ಮಾಡಿ ಎಲ್ರು ತಮ್ಮ ಐದು ಕೆಜಿಯ ರೇಷನ್ ಕಾರ್ಡಿನ ಅಮೌಂಟ್ ಬಂದಿದೆ ಅಥವಾ ಇಲ್ಲ ಅಂತ ಚೆಕ್ ಮಾಡ್ಕೊಳ್ತಾ ಇದ್ದಾರೆ. ಫ್ರೆಂಡ್ಸ್, ಇನ್ನು ನೀವು ಕೂಡ ಈ ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೊಂಡಿಲ್ಲ ಆದ್ರೆ ಹೇಗೆ ನೀವು ಚೆಕ್ ಮಾಡ್ಕೊಳ್ಬಹುದಂತ ನಾನ್ ನಿಮ್ಗೆ ಇಲ್ಲಿ ತಿಳಿಸ್ತಾ ಇದ್ದೀನಿ. ಸೊ ಹಾಗಾಗಿ ಫಸ್ಟ್ ನೀವು ಸ್ಟೇಟಸ್ ಆಫ್ ಡಿಬಿಟಿ ಅಂತ ಇರುವ ಆಪ್ಷನ್ ಅನ್ನ ಕ್ಲಿಕ್ ಮಾಡಿ. ಅದಾದ ನಂತರ ಈ ತರ ಸ್ಟೇಟಸ್ ಆಫ್ ಡಿಬಿಟಿ ಅಂತ ಇಂಟರ್ಫೇಸ್ ಓಪನ್ ಆಗುತ್ತೆ. ಇದ್ರಲ್ಲಿ ನೀವು ಯಾವ ಇಯರಿನ ರೇಷನ್ ಕಾರ್ಡ್ ಅಮೌಂಟ್ ಅನ್ನ ಚೆಕ್ ಮಾಡ್ಬೇಕಂತ ಇದ್ದೀರಾ ಆ ಪರ್ಟಿಕ್ಯುಲರ್ ಇಯರ್ ಅನ್ನ ಸೆಲೆಕ್ಟ್ ಮಾಡಿ, ಹಾಗೆ ಆ ಪರ್ಟಿಕ್ಯುಲರ್ ಮಂತ್ ಅನ್ನ ಕೂಡ ಸೆಲೆಕ್ಟ್ ಮಾಡಿ. ಅದಾದ ನಂತರ ಆರ್ ಸಿ ನಂಬರ್ ಅಲ್ಲಿ ನಿಮ್ ರೇಷನ್ ಕಾರ್ಡ್ ನಂಬರ್ ಅನ್ನ ಎಂಟರ್ ಮಾಡಿ. ಫೈನಲಿ ಇಲ್ಲಿ ಕೊಟ್ಟಿರುವಂತ ಕ್ಯಾಪ್ಚಾನ ಟೈಪ್ ಮಾಡಿ ಗೋ ಅಂತ ಇರುವ ಬಟನ್ ಮೇಲೆ ಕ್ಲಿಕ್ ಮಾಡಿ. ಫ್ರೆಂಡ್ಸ್, ಯಾವಾಗ ನೀವು ಗೋ ಬಟನ್ ಮೇಲೆ ಕ್ಲಿಕ್ ಮಾಡ್ತೀರಾ ಅವಾಗ ಈ ತರ ನಿಮ್ಗೆ ಎಲ್ಲ ಡೀಟೇಲ್ಸ್ ಡಿಸ್ಪ್ಲೇ ಆಗತ್ತೆ. ಲೈಕ್ ನಿಮ್ಮ ರೇಷನ್ ಕಾರ್ಡಿನ ಫ್ಯಾಮಿಲಿ ಹೆಡ್ಡಿನ ಹೆಸರು, ರೇಷನ್ ಕಾರ್ಡ್ ಅಲ್ಲಿ ಎಷ್ಟ್ ಜನ ಇದ್ದೀರಾ, ಆ ಫ್ಯಾಮಿಲಿ ಹೆಡ್ಡಿನ ಆಧಾರ್ ಕಾರ್ಡ್ ನಂಬರ್, ನಿಮ್ ration card A P L ಅಥವಾ ಬಿ ಪಿ ಎಲ್ ಇದೆ. ಫೈನಲಿ ಅಷ್ಟು ಜನರ ಐದ್ ಕೆಜಿ ಅಮೌಂಟ್ ಟೋಟಲ್ ಆಗಿ ಎಷ್ಟು ಬಂದಿದೆ ಅಂತ ಅಮೌಂಟ್ ಸೆಕ್ಷನ್ ಅಲ್ಲಿ ಟೋಟಲ್ ಅಮೌಂಟ್ ಅನ್ನ ಡಿಸ್ಪ್ಲೇ ಮಾಡಿರ್ತಾರೆ. ಹಾಗೆ ಯಾವ ಡೇಟ್ ಅಲ್ಲಿ ಈ ಪರ್ಟಿಕ್ಯುಲರ್ ಅಮೌಂಟ್ ನಿಮ್ ಬ್ಯಾಂಕಿಗೆ ಡೆಪಾಸಿಟ್ ಆಗಿದೆ ಅಂತ ಕೂಡ ಆ ಪರ್ಟಿಕ್ಯುಲರ್ ಡೇಟ್ ಅನ್ನ ಕೂಡ ಅವರು ಇಲ್ಲಿ ಮೆನ್ಷನ್ ಮಾಡಿರ್ತಾರೆ. ಫ್ರೆಂಡ್ಸ್, ಇನ್ನೂ ಕೂಡ ಯಾರಾದ್ರೂ ರೇಷನ್ ಕಾರ್ಡಿನ ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೊಂಡಿಲ್ಲ ಆದ್ರೆ ಅವರು ನಾನು ಈಗ ಹೇಳಿರುವಂತ ಎಲ್ಲ ಸ್ಟೆಪ್ಸ್ ಅನ್ನ ಫಾಲೋ ಮಾಡಿ ನಿಮ್ಗೆ ರೇಷನ್ ಕಾರ್ಡಿನ ಅಮೌಂಟ್ ಎಷ್ಟು ಬಂದಿದೆ ಅಂತ ನೀವೇ ಓನ್ ಆಗಿ ಚೆಕ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಈಗ ಫೈನಲಿ ಆಗಿ ಹೊಸ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡಿರುವಂತ ಕ್ಯಾಂಡಿಡೇಟ್ಸ್ ಗಳು ಹಾಗೆ ರೇಷನ್ ಕಾರ್ಡ್ ಅಲ್ಲಿ ಕರೆಕ್ಷನ್ ಗೆ ಅಪ್ಲೈ ಮಾಡಿರುವಂತ ಕ್ಯಾಂಡಿಡೇಟ್ಸ್ ಗಳು ಅವರೇ ಮನೆಯಲ್ಲಿ ಹೇಗೆ ರೇಷನ್ ಕಾರ್ಡ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಬಹುದು ಅಂತ ನಾನ್ ನಿಮ್ಗೆ ಈಗ ತಿಳಿಸ್ತಾ ಇದ್ದೀನಿ. ಸೊ ಹಾಗಾಗಿ ನೀವು ಇಲ್ಲಿ ಲೆಫ್ಟ್ ಸೈಡ್ ಕೊಟ್ಟಿರುವಂತ ಆಪ್ಷನ್ಸ್ ಗಳಲ್ಲಿ ಸ್ಟೇಟಸ್ ಆಫ್ ರೇಷನ್ ಕಾರ್ಡ್ ಅಂತ ಇರುವ ಆಪ್ಷನ್ ಅನ್ನ ಕ್ಲಿಕ್ ಮಾಡಿ. ನೆಕ್ಸ್ಟ್ ಯಾವಾಗ ನೀವು ಈ ಆಪ್ಷನ್ ಅನ್ನ ಕ್ಲಿಕ್ ಮಾಡ್ತೀರಾ ಅವಾಗ ಸೆಲೆಕ್ಟ್ ವೆರಿಫಿಕೇಶನ್ ಟೈಪ್ ಅಲ್ಲಿ with O T P, without O T P ಅಂತ ಎರಡು ಆಪ್ಷನ್ ಅನ್ನ ಇಲ್ಲಿ ಪ್ರೊವೈಡ್ ಮಾಡಿದ್ದಾರೆ. ಅಂದ್ರೆ ನೀವು ಈ ಎರಡು ಆಪ್ಷನ್ ಅಲ್ಲಿ ಯಾವ್ದಾದ್ರು ಒಂದು ಆಪ್ಷನ್ ಅನ್ನ ಕ್ಲಿಕ್ ಮಾಡಿದ್ರು ಕೂಡ ನಿಮ್ಮ ರೇಷನ್ ಕಾರ್ಡ್ ಆಕ್ಟಿವ್ ಇದೆ ಅಥವಾ ಇಲ್ಲ ಅಂತ ನೀವು ಚೆಕ್ ಮಾಡ್ಕೊಳ್ಬಹುದು. ಬಟ್ ಫ್ರೆಂಡ್ಸ್, ಆ ಆಕ್ಟಿವ್ ಇರುವಂತ ರೇಷನ್ ಕಾರ್ಡ್ ಅಥವಾ ಅಪ್ರೂವ್ ಆಗಿರುವಂತ ರೇಷನ್ ಕಾರ್ಡ್ ಅನ್ನ ನೀವು ಡೌನ್ಲೋಡ್ ಮಾಡ್ಕೊಳ್ಬೇಕಂತಂದ್ರೆ ವಿತ್ ಒ ಟಿ ಪಿ ಅಂತ ಇರುವ ಆಪ್ಷನ್ ಅನ್ನ ಯೂಸ್ ಮಾಡಿ ನೀವು ರೇಷನ್ ಕಾರ್ಡ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಬೇಕಾಗತ್ತೆ. ವಿತೌಟ್ ಒ ಟಿ ಪಿ ಅಂತ ಇರುವ ಆಪ್ಷನ್ ಅನ್ನ ಏನಾದ್ರೂ ಕ್ಲಿಕ್ ಮಾಡಿದ್ರೆ ನೀವು ಓನ್ಲಿ ನಿಮ್ಮ ರೇಷನ್ ಕಾರ್ಡಿನ ಆಕ್ಟಿವ್ನೆಸ್ ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೊಳ್ಬಹುದು. ಅದ್ ಹೇಗ್ ಮಾಡ್ಬೋದಂತ ನಾನ್ ನಿಮ್ಗೆ ಈಗ ತಿಳಿಸ್ತೀನಿ. Friends, without O T P through ನೀವು ನಿಮ್ಮ ರೇಷನ್ ಕಾರ್ಡ್ ಆಕ್ಟಿವ್ ಸ್ಟೇಟಸ್ ಅನ್ನ ಹೇಗೆ ಚೆಕ್ ಮಾಡ್ಬೋದಂತ ತೋರಿಸ್ತೀನಿ. ಸೊ ಹಾಗಾಗಿ ವಿತೌಟ್ ಒ ಟಿ ಪಿ ಅಂತ ಇರುವ ಆಪ್ಷನ್ ಅನ್ನ ಕ್ಲಿಕ್ ಮಾಡ್ತೀನಿ. ಈಗ ಸ್ಕ್ರೀನ್ ಅಲ್ಲಿ ನೀವು ನೋಡ್ತಾ ಇರುವ ಹಾಗೆ ರೇಷನ್ ಕಾರ್ಡ್ ಸ್ಟೇಟಸ್ ಅಂತ ಇಂಟರ್ಫೇಸ್ ಓಪನ್ ಆಗಿದೆ. ಇದ್ರಲ್ಲಿ ಆರ್ ಸಿ ನಂಬರ್ ಅಂತ ಕೇಳತ್ತೆ. ಇಲ್ಲಿ ನೀವು ನಿಮ್ಮ ರೇಷನ್ ಕಾರ್ಡ್ ನಂಬರ್ ಅನ್ನ ಎಂಟರ್ ಮಾಡಿ. ಅದಾದ ನಂತರ ಗೋ ಅಂತ ಇರುವ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಾನು ಅವಾಗ್ಲೇ ಹೇಳಿರುವ ಹಾಗೆ ರೇಷನ್ ಕಾರ್ಡ್ ಆಕ್ಟಿವ್ ಸ್ಟೇಟಸ್ ಅನ್ನ ನೀವಿಲ್ಲಿ ಚೆಕ್ ಮಾಡ್ಕೊಳ್ಬಹುದು. ರೇಷನ್ ಕಾರ್ಡ್ ಅಲ್ಲಿ ಎಷ್ಟ್ ಜನ ಇದ್ದಾರೆ, ಎಷ್ಟ್ ಜನರ ಕೆ ವೈ ಸಿ ಆಗಿದೆ, ಇನ್ನೂ ಎಷ್ಟು ಜನರ ಕೆ ವೈ ಸಿ ಪೆಂಡಿಂಗ್ ಇದೆ, ಈ ಎಲ್ಲಾ ಡೀಟೇಲ್ಸ್ ಅನ್ನ without O T P through ಕೂಡ ನೀವು ಚೆಕ್ ಮಾಡ್ಕೊಳ್ಬಹುದು. ಬಟ್ ಫ್ರೆಂಡ್ಸ್, ಈ ರೇಷನ್ ಕಾರ್ಡ್ ಅನ್ನ ನೀವು ಡೌನ್ಲೋಡ್ ಮಾಡ್ಕೊಳ್ಬೇಕಂತ ಇದ್ರೆ ಓನ್ಲಿ ಮ್ಯಾಂಡೇಟರಿ ಆಗಿ ವಿತ್ ಒ ಟಿ ಪಿ ಥ್ರೂನೇ ನೀವು ನಿಮ್ ಪರ್ಟಿಕ್ಯುಲರ್ ರೇಷನ್ ಕಾರ್ಡ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಬಹುದು. ಅದು ಕೂಡ ಹೇಗೆ ಡೌನ್ಲೋಡ್ ಮಾಡ್ಕೊಳ್ಬಹುದು ಅಂತ ನಾನ್ ನಿಮ್ಗೆ ಈಗ ಇದೇ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ಹಾಗಾಗಿ ಇಲ್ಲಿ ಕೊಟ್ಟಿರುವಂತ ಎಕ್ಸಿಟ್ ಬಟನ್ ಅನ್ನ ಕ್ಲಿಕ್ ಮಾಡಿ. ನೆಕ್ಸ್ಟ್ ಅದಾದ ನಂತರ ಅಗೇನ್ ನಿಮ್ಗೆ status of ration card option display ಆಗತ್ತೆ. ಈ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ನಿಮ್ಗೆ ಈ ತರ ಸೆಲೆಕ್ಟ್ ವೆರಿಫಿಕೇಶನ್ ಟೈಪ್ ಅಲ್ಲಿ with O T P without O T P ಅಂತ ಕೇಳತ್ತೆ. ಈಗ ನೀವು ನಿಮ್ಮ ಆಕ್ಟಿವ್ ಇರುವ ರೇಷನ್ ಕಾರ್ಡ್ ಸ್ಟೇಟಸ್ ಅನ್ನ ಚೆಕ್ ಮಾಡಿ ಆ ಪರ್ಟಿಕ್ಯುಲರ್ ರೇಷನ್ ಕಾರ್ಡ್ ಅನ್ನ ನೀವು ಡೌನ್ಲೋಡ್ ಮಾಡ್ಕೋಬೇಕಂತ ಇದ್ರೆ ವಿತ್ ಒ ಟಿ ಪಿ ಅಂತ ಇರುವ ರೇಡಿಯೋ ಬಟನ್ ಸೆಲೆಕ್ಟ್ ಮಾಡಿ. ಅದಾದ ನಂತರ ನಿಮ್ ರೇಷನ್ ಕಾರ್ಡ್ ನಂಬರ್ ಅನ್ನ ಎಂಟರ್ ಮಾಡಿ. ಈಗ ಇಲ್ಲಿ ಕಾಣ್ತಾ ಇರುವ ಗೋ ಬಟನ್ ಮೇಲೆ ಕ್ಲಿಕ್ ಮಾಡಿ. ಯಾವಾಗ ನೀವು ಈ ಬಟನ್ ಮೇಲೆ ಕ್ಲಿಕ್ ಮಾಡ್ತೀರಾ ಆವಾಗ ನಿಮ್ ರೇಷನ್ ಕಾರ್ಡ್ ಅಲ್ಲಿ ಇರುವಂತ ಎಲ್ಲಾ ಮೆಂಬರ್ಸ್ ಗಳ ಲಿಸ್ಟ್ ಇಲ್ಲಿ ಡಿಸ್ಪ್ಲೇ ಆಗತ್ತೆ. ಈಗ ನೀವು ಪ್ರೆಸೆಂಟ್ ಅಲ್ಲಿ ಇರುವಂತ ಯಾರಾದ್ರೂ ಒಬ್ರ ಕ್ಯಾಂಡಿಡೇಟಿನ ಹೆಸರನ್ನ ಸೆಲೆಕ್ಟ್ ಮಾಡಿ ಗೋ ಅಂತ ಇರುವ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ಆ ಪರ್ಟಿಕ್ಯುಲರ್ ಕ್ಯಾಂಡಿಡೇಟ್ aadharcard ನಂಬರ್ಗೆ six digit O T P ಬಂದಿರತ್ತೆ. ಆ ಪರ್ಟಿಕ್ಯುಲರ್ ಒ ಟಿ ಪಿ ಅನ್ನ ನೀವಿಲ್ಲಿ ಎಂಟರ್ ಮಾಡಿ. ಈಗ ಇಲ್ಲಿ ಕಾಣ್ತಾ ಇರುವ ಗೋ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ಈ ತರ ನಿಮ್ಗೆ ನಾನು ಆವಾಗ್ಲೇ ತೋರಿಸಿರುವಂತ ರೇಷನ್ ಕಾರ್ಡ್ ಆಕ್ಟಿವ್ ಸ್ಟೇಟಸ್ ಇನ ಇಂಟರ್ಫೇಸ್ ಇಲ್ಲಿ ಡಿಸ್ಪ್ಲೇ ಆಗತ್ತೆ. ಫ್ರೆಂಡ್ಸ್, ನೀವೇ ಇಲ್ಲಿ ಕಂಪೇರ್ ಮಾಡ್ಕೊಳ್ಬಹುದು. ಒ ಟಿ ಪಿ ಥ್ರೂ ನೀವು ಎಂಟರ್ ಮಾಡಿದ್ರೆ ರೇಷನ್ ಕಾರ್ಡಿನ ಆಕ್ಟಿವ್ ಸ್ಟೇಟಸ್ ಇಂಟರ್ಫೇಸ್ ಅಲ್ಲಿ ಎಷ್ಟು ಚೇಂಜಸ್ ಗಳು ಆಗಿದೆ ಅಂತ. ಈ ಇಂಟರ್ಫೇಸ್ ಅಲ್ಲಿ ನಿಮ್ಗೆ ನಿಮ್ ರೇಷನ್ ಕಾರ್ಡ್ ನಂಬರ್, ನಿಮ್ ರೇಷನ್ ಕಾರ್ಡ್ ಆಕ್ಟಿವ್ ಇದೆ ಅಥವಾ ಇಲ್ಲ, ನಿಮ್ ರೇಷನ್ ಕಾರ್ಡ್ ಅಲ್ಲಿ ಇರುವಂತ ಎಲ್ಲ ಮೆಂಬರ್ಸ್ ಗಳ ಹೆಸರು, ಅವರ ಆಧಾರ್ ಕಾರ್ಡ್ ನಂಬರ್, ಅವರ ಇ ಕೆ ವೈ ಸಿ ಆಗಿದೆ ಅಥವಾ ಇಲ್ಲ. Finally and for most important thing ಏನಂದ್ರೆ ವ್ಯೂ ರೇಷನ್ ಕಾರ್ಡ್ ಡೀಟೇಲ್ಸ್ ಅಂತ ಆಪ್ಷನ್ ಅನ್ನ ಇಲ್ಲಿ ಎನೇಬಲ್ ಮಾಡಿದ್ದಾರೆ. ಫ್ರೆಂಡ್ಸ್, ಇದೇ ಲಿಂಕ್ ಅನ್ನ ಯೂಸ್ ಮಾಡಿ ನೀವು ನಿಮ್ ರೇಷನ್ ಕಾರ್ಡ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಬಹುದು. Yes friends, but without O T P option through ನೀವು ಕ್ಲಿಕ್ ಮಾಡಿದ್ರೆ ಈ ಆಪ್ಷನ್ ಅಲ್ಲಿ ಡಿಸೇಬಲ್ ಆಗಿರತ್ತೆ. ಅಂದ್ರೆ ಈ ಆಪ್ಷನ್ ಅನ್ನ ಅವರು ಅಲ್ಲಿ ಪ್ರೊವೈಡ್ ಮಾಡಿರಲ್ಲ. ಓನ್ಲಿ ನಿಮ್ಮ ರೇಷನ್ ಕಾರ್ಡಿನ ಆಕ್ಟಿವ್ ಸ್ಟೇಟಸ್ ಅನ್ನ ಅಲ್ಲಿ ನೀವು ಚೆಕ್ ಮಾಡ್ಕೊಳ್ಬಹುದು. ಸೊ ಹಾಗಾಗಿ ಯಾರೆಲ್ಲ ರೇಷನ್ ಕಾರ್ಡ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಬೇಕಂತ ಇದ್ದೀರಾ ಅವರು ಮ್ಯಾಂಡೇಟರಿ ಆಗಿ with O T P option ಥ್ರೂನೇ ಹೋಗಿ ಅವ್ರ ರೇಷನ್ ಕಾರ್ಡ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಬಹುದು. ಫ್ರೆಂಡ್ಸ್, ನೀವು ಕೂಡ ರೇಷನ್ ಕಾರ್ಡ್ ಅನ್ನ ಹೇಗೆ ಡೌನ್ಲೋಡ್ ಮಾಡ್ಕೊಳ್ಬಹುದು ಅಂತ ನಾನ್ ನಿಮ್ಗೆ ಈಗ ತಿಳಿಸ್ತಾ ಇದ್ದೀನಿ. ಸೊ ಹಾಗಾಗಿ ಇಲ್ಲಿ ಕಾಣ್ತಾ ಇರುವ ವ್ಯೂ ರೇಷನ್ ಕಾರ್ಡ್ ಡೀಟೇಲ್ಸ್ ಅಂತ ಇರುವ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಯಾವಾಗ ನೀವು ಈ ಲಿಂಕ್ ಮೇಲೆ ಕ್ಲಿಕ್ ಮಾಡ್ತೀರಾ ಆವಾಗ ಈ ತರ ನಿಮ್ಗೆ ಕಂಪ್ಲೀಟ್ ರೇಷನ್ ಕಾರ್ಡಿನ ಡೀಟೇಲ್ಸ್ ರೇಷನ್ ಕಾರ್ಡ್ ಟೈಪ್ ಅಲ್ಲಿ ಡಿಸ್ಪ್ಲೇ ಆಗತ್ತೆ. ಫ್ರೆಂಡ್ಸ್, ಇದೇ ನಿಮ್ಮ ಒರಿಜಿನಲ್ ರೇಷನ್ ಕಾರ್ಡ್ ಆಗಿರತ್ತೆ. ಈ ರೇಷನ್ ಕಾರ್ಡ್ ಅಲ್ಲಿ ನೀವು ನೋಡೋದಾದ್ರೆ ನಿಮ್ ರೇಷನ್ ಕಾರ್ಡಿನ ನಂಬರ್, ರೇಷನ್ ಕಾರ್ಡಿನ ಕ್ಯಾಂಡಿಡೇಟ್ ಹೆಸರು ವಿತ್ ಫೋಟೋ, ಹಾಗೆ ಯಾವ ರೇಷನ್ ಶಾಪ್ ಅಲ್ಲಿ ಹೋಗಿ ನೀವು ರೇಷನ್ ಕಾರ್ಡ್ ಅನ್ನ ತಗೊಳ್ಬೋದಂತ ಆ ಪರ್ಟಿಕ್ಯುಲರ್ ರೇಷನ್ ಕಾರ್ಡ್ ಶಾಪಿನ ಅಡ್ರೆಸ್ ಕೂಡ ಈ ಫೈನಲ್ ರೇಷನ್ ಕಾರ್ಡ್ ಇಂಟರ್ಫೇಸ್ ಅಲ್ಲಿ ಡಿಸ್ಪ್ಲೇ ಆಗಿರತ್ತೆ. ಬಟ್ ಫ್ರೆಂಡ್ಸ್, ಮೇನ್ ಪ್ರಾಬ್ಲಮ್ ಏನಂತ ಅಂದ್ರೆ ಇದೇ ರೇಷನ್ ಕಾರ್ಡ್ ಕಾಪಿಯನ್ನ ನೀವು ಡೌನ್ಲೋಡ್ ಮಾಡ್ಕೊಂಡು ಪ್ರಿಂಟ್ ಅನ್ನ ಕೊಟ್ರೆ ಇದನ್ನ ಯಾರು ಒರಿಜಿನಲ್ ಕಾಪಿ ಅಂತ ರಿಸೀವ್ ಮಾಡ್ಕೊಳ್ಳಲ್ಲ. Because ಈ ತರ ರೇಷನ್ ಕಾರ್ಡ್ ಅಲ್ಲಿ Specimen copy ಅಂತ ವಾಟರ್ ಮಾರ್ಕ್ ಡಿಸ್ಪ್ಲೇ ಆಗಿರತ್ತೆ. ಫ್ರೆಂಡ್ಸ್, ಈ Specimen copy ಅಂತ ಇರುವ ವಾಟರ್ ಮಾರ್ಕ್ ಅನ್ನ ನೀವು ರಿಮೂವ್ ಮಾಡಿದ್ರೆ ಮಾತ್ರ ನಿಮ್ ration card original ration card ಅಂತ ಕನ್ಸಿಡರ್ ಮಾಡ್ತಾರೆ.
ಸೊ ಹಾಗಾಗಿ ನಾನು ಈ Specimen copy ಅಂತ ಇರುವ ವಾಟರ್ ಮಾರ್ಕ್ ಅನ್ನ ಕೂಡ ನೀವು ಹೇಗೆ ರಿಮೂವ್ ಮಾಡಬಹುದಂತ ನಾನ್ ನಿಮ್ಗೀಗ ತಿಳಿಸ್ತಾ ಇದ್ದೀನಿ. ಅದಕ್ಕಾಗಿ ಫಸ್ಟ್ ನೀವು ನಿಮ್ ಕೀಬೋರ್ಡ್ ಅಲ್ಲಿ ಇರುವಂತ ಶಾರ್ಟ್ಕಟ್ ಕೀ ಆದ ಎಫ್ ಟ್ವೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. ನೆಕ್ಸ್ಟ್ ನಿಮ್ ಕರ್ಸರ್ ಇಂದ ಇಲ್ಲಿ ರೈಟ್ ಸೈಡ್ ಕಾಣ್ತಾ ಇರುವ ಎರೋ ಮಾರ್ಕ್ ಅನ್ನ ಕ್ಲಿಕ್ ಮಾಡಿ. ಅದಾದ ನಂತರ ನೀವು ಯಾವ ವಾಟರ್ ಮಾರ್ಕ್ ಅನ್ನ ರಿಮೂವ್ ಮಾಡ್ಬೇಕಂತ ಇದ್ದೀರಾ ಆ ಪರ್ಟಿಕ್ಯುಲರ್ ಇಮೇಜ್ ಮೇಲೆ ನಿಮ್ ಕರ್ಸರ್ ಅನ್ನ ಪ್ಲೇಸ್ ಮಾಡಿ. ಯಾವಾಗ ನೀವು ಈ ಕರ್ಸರ್ ಅನ್ನ ಇಲ್ಲಿ ಪ್ಲೇಸ್ ಮಾಡ್ತೀರಾ, ರೈಟ್ ಸೈಡ್ ಅಲ್ಲಿ ನೀವು ನೋಡ್ತಾ ಇರುವ ಹಾಗೆ ಆ ಪರ್ಟಿಕ್ಯುಲರ್ ಕೋಡ್ ಇಲ್ಲಿ ಆಟೋ ಸೆಲೆಕ್ಟ್ ಆಗಿರತ್ತೆ. ಫ್ರೆಂಡ್ಸ್, ನಾನೀಗ ನಿಮ್ಗೆ ತೋರ್ಸೋ ತರಾನೇ ನೀವು ಕೂಡ ಆ ಪರ್ಟಿಕ್ಯುಲರ್ ಇಮೇಜ್ ಕೋಡ್ ಅನ್ನ ಈ ತರ ಡಿಲೀಟ್ ಮಾಡಿದ್ರೆ ಮ್ಯಾಜಿಕ್ ತರ ಲೆಫ್ಟ್ ಸೈಡ್ ಅಲ್ಲಿ ವಾಟರ್ ಮಾರ್ಕ್ ಅಲ್ಲಿ ಇರುವಂತ Specimen copy ರಿಮೂವ್ ಆಗಿರತ್ತೆ. ಸೊ ಫ್ರೆಂಡ್ಸ್, ಈಗ ನೀವು ನೋಡ್ತಾ ಇರುವ ಹಾಗೆ ಲೆಫ್ಟ್ ಸೈಡ್ ಕಾರ್ನರ್ ಅಲ್ಲಿ ಡಿಸ್ಪ್ಲೇ ಆಗಿರುವಂತ ration card without water mark ಅಲ್ಲಿದ್ದು ಒರಿಜಿನಲ್ ಕಾಪಿ ಅಂತ ಕನ್ಸಿಡರ್ ಆಗತ್ತೆ. ಸೊ ಈ ಕಾಪಿಯನ್ನ ನೀವು ಡೌನ್ಲೋಡ್ ಮಾಡಿ ಪ್ರಿಂಟ್ ಅನ್ನ ತೆಗೆದು ಯಾವ್ದಾದ್ರೂ ವರ್ಕ್ ಯೂಸ್ ಮಾಡಿದ್ರೆ ಅಲ್ಲವರು ಇದನ್ನ ಒರಿಜಿನಲ್ ಕಾಪಿ ಅಂತ ಕನ್ಸಿಡರ್ ಮಾಡಿ ನಿಮ್ ಡಾಕ್ಯುಮೆಂಟ್ಸ್ ಅನ್ನ ರಿಸೀವ್ ಮಾಡ್ಕೊಳ್ತಾರೆ. ಫ್ರೆಂಡ್ಸ್, ಫೈನಲಿ ಆಗಿ ನಾನು ರೇಷನ್ ಕಾರ್ಡ್ ರಿಲೇಟೆಡ್ ಇರುವಂತ ಎಲ್ಲ ಡೌಟ್ಸ್ ಅನ್ನ ಹಾಗೆ ಎಲ್ಲ ಇನ್ಫಾರ್ಮೇಶನ್ ಅನ್ನ ಕವರ್ ಮಾಡಿದೀನಿ ಅಂತ ಅನ್ಕೊಳ್ತೀನಿ. ಇನ್ ಕೇಸ್ ಫ್ರೆಂಡ್ಸ್ ನಿಮ್ಗೆ ಏನಾದ್ರೂ ಗೊತ್ತಾಗಿಲ್ಲ ಆದ್ರೆ ಅಥವಾ ಏನಾದ್ರೂ ಡೌಟ್ಸ್ ಇದ್ರೆ ಅಥವಾ ಈ ವಿಡಿಯೋ ನಿಮ್ಗೆ ಏನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಂಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ನೀವು ಮಾಡೋ ಕಮೆಂಟ್ಸ್ ಇಂದ ನನ್ಗೆ ನೆಕ್ಸ್ಟ್ ವಿಡಿಯೋ ಮಾಡಕ್ಕೆ ಮೋಟಿವೇಶನ್ ಸಿಗತ್ತೆ. ಸೊ ಹೋಪ್ಫುಲಿ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಯೂಸ್ಫುಲ್ ಅಂತ ಅನ್ಸಿದ್ರೆ ಪ್ಲೀಸ್ ವಿಡಿಯೋನ ಲೈಕ್ ಮಾಡಿ, ನಮ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ, ನೀವು ಫ್ರೆಂಡ್ಸ್ ಮತ್ತೆ ಫ್ಯಾಮಿಲಿಯಲ್ಲಿ ಶೇರ್ ಮಾಡುವುದನ್ನ ಮರಿಬೇಡಿ. So thank you so much guys for watching this video.